ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಆ ವಿಡಿಯೋನ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನೋಡ್ರಿ. ಬ್ಯೂಟಿಫುಲ್ ಆಗಿರುವಂಥ ಒಂದು ವ್ಲಾಗ್ ಐತಿ. ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ತಪ್ಪದೆ ಒಂದು ಲೈಕ್ ಕೊಡ್ರಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಡ್ಲಿ, ಚಟ್ನಿ, ಸಾಂಬಾರ ಮಾಡಿದೆ ನೋಡ್ರಿ. ಸೊ ಊರಿಗೆ ಸಡನ್ನಾಗಿ ಹೋಗೋ ಪ್ಲ್ಯಾನ್ ಆಗಿಬಿಟ್ಟೈತಿ. ಸೊ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗೋಣಂತ ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ ಇವಾಗ.
ಕೂದಲೆಲ್ಲ ಹಾರಾತಾವ ಫುಲ್ ಬಿಸಿಲಿಗೆ. ಚಿನ್ನ, ಏನ್ ಗೊತ್ತೈತಿ ಇದು ನಿಂಗ? ಏನ್ ಹೇಳು? ಚಕಡಿ, ಚಕಡಿ, ಚಕಡಿ ಐತ್ ನೋಡ್ರಿ.
ಅಲ್ಲೇ ಏನ್ ಮಾಡ್ತಾರಂದ್ರ ಅಲ್ಲೇ ಎಮ್ಮಿನ್ ಕಟ್ತಾರು, ಎಳ್ಕೊಂಡ್ ಹೋಕ್ಕಾರು.
ಹಾ. ಹಾ, ಗೊತ್ತೈತ್ಲಾ?
ಅದ್ನ ಮಾಡ್ಯಾನ ಮೊಬೈಲ್.
ಚಿನ್ನು, ನೋಡಿ ಕಡೆ.
ಸಿಕ್ಕಾಪಟ್ಟೆ ಬಿಸಿಲು ಐತೆ ನೋಡ್ರಿ. ಸೊ ಐಸ್ ಕ್ರೀಮ್ ಕೊಡ್ಸಿದಾರ ನಮ್ಮ ಹಸ್ಬೆಂಡ್ ಅವ್ರು. ನಮ್ಮ ಚಿನ್ನು ಯಾವ ಥರ ತಿನ್ನತ್ತ ನೋಡ್ರಿ, ಫುಲ್ ಚಪ್ಪರ್ಸ್ಕೊಂಡು ತಿನ್ನಾಕತ್ತಾನ ಐಸ್ ಕ್ರೀಮ. ಬಾಯಿಗೆಲ್ಲ ಬಡ್ಕೊಳಾನ. ನನಗೂ ಒಂದು ಕೊಡ್ಸಿದಾರ, ನಾ ಇನ್ನೂ ತಿನ್ನತಿಲ್ಲ. ಅವರ ತೊಗೊಂಡಿಲ್ಲ ನಮ್ಮ ಹಸ್ಬೆಂಡ್ ಅವ್ರ, ಯಾಕಂದ್ರೆ ಅವ್ರು ಗಾಡಿ ಹೊಡಿಬೇಕಾದ್ರೆ ಅವ್ರಿಗೆ ತಿನ್ನಕ್ಕೆ ಬರೋದಿಲ್ಲ. ಸೊ ಅದಕ್ಕೋಸ್ಕರ ನನ್ನ ಹತ್ರ ಇರೋ ಐಸ್ ಕ್ರೀಮ್ನ ತಿನ್ಸ್ಲಿಕ್ಕತ್ತೇನ. ಸೊ ತಿನ್ಕೋತ ಊರಿಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇದೊಂಥರ ಮಜಾ ನೋಡ್ರಿ, ಬೈಕ್ ಮ್ಯಾಗ ಹೋಗ್ಬೇಕಾದ್ರೆ ಈ ಥರ ಐಸ್ ಕ್ರೀಮ್ ತಿನ್ಕೊಂಡು ಸುತ್ತಮುತ್ತ ಹೊಲ ಗದ್ದೆ, ಆಮೇಲೆ ಬೆಳೆದಿರುವಂಥ ಬೆಳೆ ಗಿಡಗಳ್ನ ಎಲ್ಲ ನೋಡ್ಕೊಂಡು ಹೋಗ್ಬೇಕಾದ್ರೆ ಒಂಥರ ಖುಷಿ ಆಗ್ತದೆ. ನನಗಂತೂ ಬಹಳ ಇಷ್ಟ.
ಚಿನ್ನು, ಪ್ಲಾಸ್ಟಿಕ್ ಇದು ಮಾಡ್ಕೊಂಡು ಮಾಡ್ಕೊಂಡು ತಿನ್ನ. ಅಲ್ಲಿ ಪೆಟ್ರೋಲ್ ಹಾಕೊಳಕ ಹೋಗಿದಾರ ನೋಡ್ರಿ ನಮ್ಮ ಹಸ್ಬೆಂಡ್ ಅವ್ರ. ಕಾಣಿಸಲ್ರ ಅವ್ರು. ಹಾಂ, ಕಾಣಿಸತ್ತಾರ, ಆ ಕಡೆ ತೋರಿಸ್ತೇನೆ. ಹಾಂ, ಇಲ್ಲಿ ಇರ್ತಾರ ನೋಡ್ರಿ. ಇಲ್ಲಿ ನಮ್ಮ ಚಿನ್ನು ಐಸ್ ಕ್ರೀಮ್ ತಿನ್ನತ್ತಾನು. ಕೂದಲ ಎಲ್ಲ ಹಾರಾಕತ್ತಾವ ಫುಲ್. ಫುಲ್ ಸಿಂಪಲ್ ಆಗಿ ಒಂದು ಕ್ಲಿಪ್ ಹಾಕೊಂಡು ಬಂದ್ಬಿಟ್ಟೇನ, ಯಾಕಂದ್ರೆ ಗಾಡಿ ಮ್ಯಾಗ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಕೂದಲೆಲ್ಲ ಡ್ಯಾಮೇಜ್ ಆಗ್ತಾವು. ಸೊ ಐಸ್ ಕ್ರೀಮ್ ಕೊಡ್ಸಿದಾರ, ಸೊ ತಿನ್ಕೊಂಡ. ಇಲ್ಲಿ ನೋಡ್ಬೋದು ನೀವು ಗುಡ್ಡ ಹೆಂಗೈತ್ ನೋಡ್ರಿ. ಗಿಡ. ಅಂಗಿ ಮ್ಯಾಗ ಚಲ್ಕೋಬೇಡ ಚಿನ್ನು, ನಾವ್ ಹೆಂಗ್ ತಿನ್ನತಿ?
ಆಮೇಲೆ ಫ್ರೆಶ್.
ತಿನ್ನ.
ನೀರು.
ಐತಂತ.
ಪೆಟ್ರೋಲ್ ಹಾಕಿಸ್ಕೊಂಡು ಹೋಗ್ತಾ ಇದ್ವಿ ನೋಡ್ರಿ. ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರಿಗೆ ನೆನಪಾಯ್ತಾ, ಹವಾ ನೋಡೋಣಂತ, ಆಮೇಲೆ ಸ್ವಲ್ಪ ಕಡಿಮೆ ಇತ್ತಂದ್ರೆ ಹಾಕಿಸ್ಕೊಳ್ಳೋಣ ಅಂತಂಥೇಳಿ. ಸೊ ಅದಕ್ಕೆ ಇಲ್ಲೇ ನಿಂತ್ಕೊಂಡನ ಹಾಕಿಸ್ಲಿಕತ್ತೀವಿ.
ನೀರು ಕುಡಿಬೇಡ ಚಿನ್ನು, ಸರ್ದಿ ಬರ್ತೈತಿ.
ಯಾವಾಗಲೂ ಊರಿಗೆ ಹೋಗ್ಬೇಕಾದ್ರೆ ನಾನ್ ಸ್ಟಾಪ್ ಹೋಗ್ತೇವೆ ನೋಡ್ರಿ, ಒಟ್ಟು ಎಲ್ಲೂ ನಿಲ್ಸೋದಿಲ್ಲ. ಇವತ್ತೇನಿಲ್ಲ, ಆರಾಮಾಗಿ ಹೋಗ್ಬೇಕಂತ ಅಂದ್ಕೊಂಡೆವು. ಐಸ್ ಕ್ರೀಮ್ ಅದು ತಿನ್ಕೊಂಡು, ನೇಚರೆಲ್ಲ ನೋಡಿಕೊಂಡು, ಹವಾ ಹಾಕಿಸ್ಕೊಂಡು ಅಂಥೇಳಿ. ಸೊ ನೀವು ನೋಡ್ಬೋದಾ, ಬಿಸಿಲು ಸಿಕ್ಕಾಪಟ್ಟೆ ಐತಿ. ಸೊ ಗಿಡಗಳು ಕೂಡ ಗ್ರೀನ್ ಕಾಣತ್ತಿಲ್ಲ, ಎಲ್ಲೋ ಎಲ್ಲೋ ಕಾಣತ್ತಾವ, ಅಷ್ಟೊಂದು ಬಿಸಿಲು ಐತಿ ನೋಡ್ರಿ.
ನಮ್ಮ ಚಿನ್ನುಗ ನೀರಡಿಕೆ ಆಗೈತೆ ನೋಡ್ರಿ. ಸೊ ಇವಾಗ ಇಲ್ಲಿ ನಿಲ್ಸಿದೇವಿ.
ಎಲ್ಲಿ ಹೋಗುತ್ತಾರ ಹುಣ್ಸೆಹಣ್ಣ?
ಹುಂಚೆ ಅಲ್ಲವ ಅವ, ಟ್ರೈನ್ಗೆ ಹಾಕೊಳ್ಳೋ ಏನೋ ಕಬ್ಬಿನ ಅದಾವ. ನೀರು ಕುಡಿ, ಬೇಗ ಬೇಗ ನೀರು ಕುಡಿ, ಹೋಗೋಣಂತ. ಕೈ ಜಿಬಟ್ಟಾಗೈತ್ಲ ಒಂದು, ಅದಕ್ಕೆ ಐಸ್ ಕ್ರೀಮ್ ತಿನ್ನನ್ಲ.
ನಮ್ಮ ಚಿನ್ನು ನೀರಂತೂ ಕುಡಿದು ನೋಡ್ರಿ. ಸೊ ಇದು ಕಾಣಿಸ್ತಾ ಇರೋದು ಟ್ರೈನ್ ಹಳಿ ನೋಡ್ರಿ. ಸೊ ಇವಾಗ ಇನ್ನೂ ಬಂದಿಲ್ಲ, ವಾಪಸ್ ಬರ್ಬೇಕಾದ್ರೆ ಕಾಣಿಸಿದ್ರೆ ತೋರಿಸ್ತೇನೆ.
I never knew what heaven was. This gilded love has opened up my eyes. I finally felt I was enough.
ಊರಿಗೆ ಬರ್ಬೇಕಾದ್ರೆ ನಡು ಏನಾದರೂ ಅಂಗಡಿ ಸಿಕ್ಕರೆ ಏನಾದರೂ ತೊಗೊಂಡು ಹೋಗ್ಬೇಕು ಮನೆಗೆ ಅಂಥೇಳಿ ನೋಡ್ಕೊಂಡು ಬಂದ್ವಿ ನೋಡ್ರಿ. ಬಟ್ ಎಲ್ಲೂ ಸಿಗಲೇ ಇಲ್ಲ. ಸೊ ಮಧ್ಯಾಹ್ನ ಆಗಿತ್ತೆಲ್ಲ, ಕ್ಲೋಸ್ ಆಗಿದ್ವು. ಸೊ ಈ ಕಡೆ ಇವಾಗ ಊರಿಗೆ ಬಂದ ತಕ್ಷಣ ಊರೊಳಗನ ಇಲ್ಲೇ ತೊಗೊಂಡು ಮನೆಗೆ ಹೋಗ್ಬೇಕಂಥೇಳಿ ಬಂದೇವು ನೋಡ್ರಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಏನಾದರೂ ತೊಗೊಂಡ ಹೋಗೋಣಂತ. ಮನೆಗೆ ಹೋದ ತಕ್ಷಣ ಟೈಮ್ ಸಿಕ್ಕರೆ ವಿಡಿಯೋ ಮಾಡ್ತೇನೆ, ಇಲ್ಲಾಂದ್ರೆ ಮಾಡೋಕ್ಕಾಗೋದಿಲ್ಲ.
ಕೈಲಿ ಹಿಡ್ಕೊತಾನೆ. ಈಗ ತಿನ್ಬೇಡ ಚಿನ್ನು, ಮನೆಗೆ ಹೋದ್ಮ್ಯಾಗ ತಿನ್ನುವಂತೆ. ಇದು 7 ಅಪ್ ಇಟ್ಕೋರಿ. ಈಗ ತೆಗಿಬೇಡ ಚಿನ್ನು.
ಏ ಕೋತಿ.
ಮಂಕಿ.
ಎಲ್ಲಾರೇ ಅಂಗಡಿ ಒಳಗೆ ತಗೊಂಡೇನು.
ಬಾ.
ಜಲ್ದಿ ಹೋಗ. ಬಾಯ್ ಬಾಯ್.
ಸಂಜೆ 7:30 ಆಯ್ತು ನೋಡ್ರಿ ಊರಿಂದ ಬರ್ಬೇಕಂದ್ರೆ. ಸೊ ಬಂದ್ವಿ ನಮ್ಮ ಬೆಳಗಾವಿಗೆ. ಸೊ ಬಂದ ತಕ್ಷಣ ಮನೆಗೆ ಹೋಗಲಿಲ್ಲ, ಹೋಗ್ಬೇಕಾದ್ರನ ಏನಾದರೂ ತೊಗೊಂಡು ಹೋಗ್ಬೇಕಾ ಅಂಥೇಳಿ ಈ ಕಡೆ ಕರ್ಕೊಂಡು ಬಂದಾರ ನಮ್ಮ ಹಸ್ಬೆಂಡ್ ಅವರು. ಸೊ ಏನಾದರೂ ಸ್ನ್ಯಾಕ್ಸ್ ತೊಗೊಂಡು ಹೋದ್ವಿ ಅಂದ್ರೆ ಮನೆಗೆ ಹೋಗಿ ತಿಂದು ಆರಾಮಾಗಿ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು. ಸೊ ಹೋಗಿದಾರ, ಬಹುಶಃ ಭಾಳ ರಶ್ ಐತೆ ಅಂದ ತಕ್ಷಣ ಈಗ ಮಾಡತ್ತಾರ ಅವ್ರು ಬಿಸಿ ಬಿಸಿ. ಸೊ ಬಂದ್ರೆ ನೋಡ್ರಿ, ಇನ್ನೂ ವೇಟ್ ಮಾಡ್ಬೇಕಂತ ಬಿಸಿ ಬಿಸಿ ಮಾಡತ್ತಾರ. ಸೊ ವೇಟ್ ಮಾಡೋಣ.
ಹಾಂ,
ಐಸ್ ಕ್ರೀಮ್ ಕೊಡ್ಸ್ಬಾ.
ಕ್ಯಾಪ್ ಸರಿ ಮಾಡ್ಕೋ ಶಾನು. ಓಯ್ ಕ್ಯಾಪ್ ಕ್ಯಾಪ್ ನೋಡಿದ್ರ ಹೆಂಗೆ ಕಾಣತಿ?
ಸರಿ, ಐಸ್ ಕ್ರೀಮ್ ಕೊಡ್ಸ್ಬಾ.
ಹಾಂ, ಐಸ್ ಕ್ರೀಮ್ ಬೇಡ. ವಡಾಪಾವ್ ಕ್ಯಾಟ್ಯಾಗಳು ನೋಡಿದ್ರ ನಂದು ತಿಂತೀರಿ?
ತಿನ್ನಲ್ ಬಿಡವ.
ಹಾಂ, ಮತ್ತು ನೋಡಿ, ಮತ್ತು ಚಿನ್ನು ಎಲ್ಲ ತಿನ್ಬೇಕಾ? ಶೂನ್ರಿ, ನಾವು ಊರಿಂದ ಈಗ ಬಂದ್ವಿ ಬಂಗಾರಿ.
ಅಲ್ಲಿ ಪಿ ಪಿ ಮಾಡ್ಬೇಕು ಹಂಗಾತೈತ.
ಓನು ನಿಂಗೇನು ಬೇಕಾಗಿತ್ತು? ನಿಂಗೆ ದುಡ್ಡು ಹಾಕ್ತೇನೆ ತಗೋ. ಕ್ಯಾಟ ಫ್ರೆಂಡ್ಸ, ಭಾಳ ನಗು ಬರತೈತಿ. ಯಾಕಂತ ಅಂದ್ರೆ ನಮ್ಮ ಚಿನ್ನು ಅವತಾರ ನೋಡ್ರೆ ನಗು ಬರ್ತೈತಿ. ನಾನು ಹೊರಗೆ ಹೋಗಿ ಕೂತೇನೆ, ನಮ್ಮ ಹಸ್ಬೆಂಡ್ ಅವರು ಆಫೀಸ್ಗೆ ಹೊಂಟಾರ. ಸೊ ವಾಪಸ್ ಹಿಂಗೆ ಹೊಳ್ಳಿ ಹಿಂದೆ ನೋಡಾಕತ್ತೇನ, ಬೌ ಕೂತೈತೆ, ಒಂದು ದೊಡ್ಡ ಬೌ ಕೂತಂಗೆ ಆಗೈತೆ ನೋಡ್ರಿ. ಇಲ್ಲಿ ನೋಡ್ರಿ ಬೌ <laughs> ಹೆಂಗೆ ಬೌ ಆಗೈತಿದ.
ಏನು ಯಾರು ಪೌಡ್ರ್ ಇಲ್ಲ?
ಬೆಳ್ಳಗೆ ಕಾಣತ್ತಿಲ್ಲ ಚಿನ್ನು, ನೀನು ನನ್ಕಿಂತ ಬೆಳ್ಳಗಾಗಿದಿ.
ಹಾ,
ಹಿಂಗೆ ಇರ್ಬೇಕೇನು ನೀ ಡೈಲಿ?
ಓಕೆ.
ಹುಚ್ಚ.
ಈಗ ಕಾಯಿಪಲ್ಯದಾಗರ ಬಂದಿದ್ರು ನೋಡ್ರಿ. ಸೊ ಕಾಯಿಪಲ್ಯ ತೊಗೊಂಡೆ, ಟೊಮ್ಯಾಟೊ ಬೇಕಾಗಿತ್ತು, ಆಮೇಲೆ ಲಾಲ್ ಬಾಜಿ ಅಷ್ಟು ತೊಗೊಂಡೆ ನೋಡ್ರಿ. ಸೊ ಬೆಳಗ್ಗೆಗೆ ಲಾಲ್ ಬಾಜಿ ರೊಟ್ಟಿ ಜೊತೆ ಮಾಡಿದ್ರೆ ಆಗ್ತದೆ. ಸೊ
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಾವು ಊರಿಗೆ ಹೋಗಿದ್ವಿ. ಸೊ ಊರಿಗೆ ಹೋಗಿ ಒಂದು ರೌಂಡ್ ಹೋಗಿ ಬಂದ್ವಿ. ಯಾಕಂದ್ರೆ ನಮ್ಮ ಹಸ್ಬೆಂಡ್ ಅವ್ರು ಹೋಗ್ತಾ ಇದ್ರು ಬೆಳಗ್ಗೆ. ಸೊ ನಾನು ಮನೆಯೊಳಗಿದ್ದು ಏನು ಮಾಡ್ತೀವಿ, ಟೈಮ್ ಪಾಸ್ ಆಗತ್ತ. ನಮ್ಮ ಚಿನ್ನು ನೋಡಿದ್ರೆ ಮನೆ ಬಿಟ್ಟು ಹೊರಗೆ ಹೋಗ್ಬಿಡ್ತಾನೆ ಆಟ ಆಡ್ಕೊಂತ. ಸೊ ನನಗೂ ಬೋರ. ಸೊ ಅದಕ್ಕೋಸ್ಕರ ಅವ್ರ ಜೊತೆ ನಾನು ಬರ್ತೇನೆ ಅನ್ನಕತ್ತೆ, ಹ್ಞೂ ಅಂತಂದ್ರು. ಮತ್ತು 3 ಜನ ಹೋಗಿದ್ವಿ. ಸೊ ಊರಿಗೆ ಹೋಗಿ ಬಂದ್ವಿ.
ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡತ್ತೇನೆ ಫ್ರೆಂಡ್ಸ್. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋನ ನೋಡಿರಿ. ಆದಷ್ಟು ನಮ್ಗೆ ಸಪೋರ್ಟ್ ಮಾಡಿರಿ. ಒಂದು 10,000 ಆಗುವ ಹಂಗೆ ಮಾಡಿರಿ ನೋಡಿರಿ ಸಬ್ಸ್ಕ್ರೈಬ್. ಸೊ ಅಂತ ಹೇಳಕತ್ತೇನ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye. ನಮ್ಮ ಚಿನ್ನು ಅಂತೂ ನನಗಿಂತ ವೈಟ್ ಆಗಿಬಿಟ್ಟ ನೋಡ್ರಿ ಒಂದೇ ಒಂದು ಸೆಕೆಂಡ್ ಒಳಗೆ. ಅಲ್ಲ ಅಲ್ಲ, ಏನಂದ್ರೆ ಪೌಡರ್ ಹಚ್ಕೊಂಡನ್ರಿ ಆ ಥರ.
ಬೆಲ್ ಕೂಡ ಹೊಡ್ರಿ.
ನೋಡ್ರಿ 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 ನೋಡ್ರಿ, ವೈಟ್ ಆಗಿದ್ದಾನೆ ಪೌಡರ್ ಹಚ್ಕೊಂಡ.
ಬೆಲ್ ಕೂಡ ಹೊಡ್ರಿ.
ಹಾಂ, ಬೆಲ್ ಹೊಡಿಬೇಕಂತ ನೋಡ್ರಿ ಫ್ರೆಂಡ್ಸ, ಬೆಲ್ ಹೊಡೀರಿ. ಜೊತೆಗೆ ಏನಂದ್ರೆ ಅವನ ಯೂಟ್ಯೂಬ್ ಚಾನಲ್ ಕೂಡ ಐತಿ, ಕಿರಿಕ್ ಉಡಾಳ್ ಅಂಜನ್ ಅಂಥೇಳಿ. ಸೊ ಅದನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದರಲ್ಲೂ ಕೂಡ ಅವನು ಕೆಲವೊಂದಷ್ಟು ವಿಡಿಯೋಸ್ ಹಾಕ್ತಾ ಇರ್ತೀನಿ, ಕಂಟಿನ್ಯೂ ಹಾಕೋದಿಲ್ಲ, ಅವಾಗ ಅವಾಗ ಹಾಕ್ತಾ ಇರ್ತೀನಿ. ಸೊ ಅವಂಗೂ ಕೂಡ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.